ಇದು ಈಗ ತಾಲೂಕು ವೈಸ್ ಅಂದ್ರೆ ನಮ್ಮ ಈ ಕಡೆ ಬರುವಂತ ಎಲ್ಲ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಹಿತದೃಷ್ಟಿ ಒಳಗೆ ಸರ್ಕಾರ ಇಂಥ ಒಂದು ಸ್ಕೀಮ್ ಮಾಡಿದ್ದಾರೆ. ಉದ್ಯೋಗ ಮೇಳ ಮಾಡಿ, ಉದ್ಯೋಗ ಮೇಳದಲ್ಲಿ ಅವರಿಗೆ ಡೈರೆಕ್ಟ್ ಆಗಿ ಇಂಡಸ್ಟ್ರಿಗೆ ಹೋಗ್ಲಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿ. ಸೊ ನಮ್ಮ ಹುಡುಗರು ITI ಮುಗಿಸ್ಕೊಂಡು ATS ಮಾಡ್ರಿ ಅಂತ ಮಾಡ್ರಿ, ಯಾಕೆ ಮಾಡ್ಬೇಕು ಅನ್ನೋದ್ ಬಗ್ಗೆ ನಮ್ಮ ITIದಲ್ಲಿ ನಿಮ್ಗೆಲ್ಲ ನಾವು ತರಬೇತಿ ನೀಡಿದೀವಿ. ನಮ್ಮ ಹಳೆ ಹುಡುಗರು ನೀವೆಲ್ಲ ಎಷ್ಟು ಅಂದ್ರೆ ನಾವು ಆ ಅಟ್ಮಾಸ್ಫಿಯರ್ಗೆ ಸಂಬಂಧಪಟ್ಟಂಗೆ ITI ಅಟ್ಮಾಸ್ಫಿಯರ್ಗೆ ಅನುಗುಣವಾಗಿ ಆ ಸಿಲೆಬಸ್ ಪ್ರಕಾರ ಪಾಠ ಪ್ರವಚನಗಳನ್ನ ನಾವು ಮಾಡ್ತಾ ಇದ್ದೀವಿ. ಆದರೆ ATS ಅಲ್ಲಿ ಏನಾಗ್ತದೆ ಅಂದ್ರೆ ಅಪ್ರೆಂಟಿಸ್ಶಿಪ್ ಅಲ್ಲಿ ನೀವು ಕಂಪ್ನಿ ಒಳಗೆ ಸೇರಿದಾಗ ಅಲ್ಲಿ ಅಟ್ಮಾಸ್ಫಿಯರ್ಗೆ ಸೆಟ್ ಆಗಬೇಕು. ಅದಕ್ಕೆ ಒಂದು ವರ್ಷ ತರಬೇತಿ ಕೊಡ್ತಾರೆ. ಉಯ್ತು ಹಾಗೆ ಕೊಡಲ್ಲ, ಉಯ್ತು ನಿಮಗೆ ಅಲ್ಪ ಸ್ವಲ್ಪ ಸ್ಟೈಪಂಡು ಕೂಡ ಇರ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಸರಿಯಾಗಿ ಏನ್ ಕೆಲಸ ಮಾಡಬೇಕು, 8 ತಾಸಲ್ಲಿ ಏನ್ ಮಾಡಬೇಕು, ಪ್ರೊಡಕ್ಷನ್ ಯಾವ ನಡೀತಿರ್ತದೆ, ಆ ಪ್ರೊಡಕ್ಷನ್ ಅಲ್ಲಿ ನಾವು ಯಾವ ರೀತಿ ಪ್ರೊಡಕ್ಷನ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಒಂದು ವರ್ಷ ಅವಧಿಯಲ್ಲಿ ನಿಮಗೆ ಸಿಗ್ತದೆ. ಅದನ್ನ ಮೇನು ನಮಗೆ, ಯಾಕಂದ್ರೆ ITIದವ್ರು ನೀವು ಗೊತ್ತಿದೆ ನಿಮಗೆ, ಒಂದು ವಾರದಲ್ಲಿ ಒಂದೇ ಒಂದು ಜಾಬ್ ಮಾಡ್ತೀರಿ. ಬಟ್ ಇಂಡಸ್ಟ್ರಿಗಳಲ್ಲಿ ಹಾಗಿರಂಗಿಲ್ಲ. 8 ತಾಸದಲ್ಲಿ 10-15 ಜಾಬ್ಗಳನ್ನ ಮಾಡ್ಬೇಕಾಗ್ತದೆ. ಅದು ಪ್ರೊಡಕ್ಷನ್ ಕೊಡುವಂಥದ್ದು. ಆ ಒಂದು ತಮಗೆ ಎಕ್ಸ್ಪೀರಿಯನ್ಸ್ ಇರಲ್ಲ. ಅದಕ್ಕಾಗಿ ಈ ಒಂದು ಅಪ್ರೆಂಟಿಸ್ಶಿಪ್ ಮಾಡೋದ್ರಿಂದ ಬಹಳ ಒಳ್ಳೇದಿದೆ, ಒಳ್ಳೇದಾಗತ್ತೆ, ತಮಗೆ ಒಳ್ಳೆಯ ಒಂದು ತರಬೇತಿ ಸಿಗ್ತದೆ ಒಂದು ವರ್ಷದಲ್ಲಿ. ಅದು ಮತ್ತೆ ನಾನು ಸುಮಾರು ATS ವಿದ್ಯಾರ್ಥಿಗಳಿಗೆ ಕೇಳಿದ್ದೀನಿ, ಪ್ರತಿ 3 ತಿಂಗಳಿಗೆ ಸೆಕ್ಷನ್ ಚೇಂಜ್ ಮಾಡ್ತಾರೆ. ದೊಡ್ಡ ದೊಡ್ಡ ಉದ್ಯಮಿಗಳಲ್ಲಿ ಇವರೆಲ್ಲ ಸೆಕ್ಷನ್ ಅಲ್ಲಿ ಎಲ್ಲಾ ತರಹದ ವರ್ಕ್ಗಳನ್ನ ಕಲಿಸ್ತಾರೆ.
ಈ ಒಂದು ಜಿಲ್ಲಾ ಮಟ್ಟದ ಪ್ರಧಾನಮಂತ್ರಿ ರಾಷ್ಟ್ರೀಯ ಶಿಶು ಮೇಳ 2025ನ ಈ ಒಂದು ಸಮಾರಂಭವನ್ನು ಗದಗ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಈ ನವೆಂಬರ್ ತಿಂಗಳಲ್ಲಿ ನಡೀತಾ ಇದೆ. ಇದು ಒಂದು ನಮ್ಮ ದೇಶದ ಪ್ರಧಾನಮಂತ್ರಿಗಳ ಒಂದು ಭವ್ಯವಾದ ಒಂದು ಕನಸು. ಈ ಒಂದು ರಾಷ್ಟ್ರೀಯ ಈ ಒಂದು ಮೇಳವನ್ನು ಆಯೋಜಿಸಿ ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಅವರಿಗೆ ಒಂದು ಜೀವನವನ್ನು ಕಟ್ಟಲು ಒಂದು ಅವಕಾಶ ಮಾಡಿಕೊಡ್ಬೇಕಂತಂದು ನಮ್ಮ ಪ್ರಧಾನಿ ಮಂತ್ರಿಗಳ ಆಶಯದಂತೆ ಈ ಒಂದು ಮೇಳಗಳನ್ನು ನಡೆಸ್ತಾ ಇದೆ. ಈ ಒಂದು ಮೇಳವನ್ನು ನಮ್ಮ ಹೆಮ್ಮೆಯ ಗಜೇಂದ್ರಗಡದ ಅನ್ನದಾನೇಶ್ವರ ITI ಕಾಲೇಜಿನಲ್ಲಿ ನಡೆಸುತ್ತಿರುವುದು ನಮಗೆ ನಿಮಗೆಲ್ಲ ಬಹಳ ಸಂತಸದ ವಿಷಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಪ್ರಧಾನಮಂತ್ರಿ NAPS scheme ಅಡಿಯಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮ ನಮ್ಮ ಗ್ರಾಮೀಣ ಮಕ್ಕಳಿಗೆ ಉದ್ಯೋಗ ಒದಗಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಾಡುವ ಒಂದು ಪ್ರಯತ್ನ ಅಂತಂದು ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸುತ್ತಾ, ಅದರ ಜೊತೆಗೆ ಈ ITI ಅಭಿವೃದ್ಧಿಪಡಿಸುವ ಜೊತೆಗೆ ನಮ್ಮ ಮಕ್ಕಳ ಸ್ವಾವಲಂಬನೆ ಜೀವನ ನಡೆಸಲು ಹಾಗೂ ನಮ್ಮ ದೇಶದ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಉದ್ಯೋಗ ಪಡಿಸುವುದು ಈ ಒಂದು ಮೇಳದ ಉದ್ದೇಶ.